ವಿಚಾರ ಮಾಡೀರಿ ಇಲ್ಲಿ ಏನ ನಿಮ್ಮ ಮಾವನ್ ಮಗನ್ ಜೋಡಿ ಮದ್ವಿ ಮಾಡುದು ಬಿಟ್ಕೊತ ಕುಂತ್ರ ಹಂಗ ದೂರ್ ಮಾಡ್ಕೊತ ಕುಂದಿರ್ತಾರ ಅವರಿಬ್ರದು ಮದ್ವಿ ಆಗತ್ತದಲ್ಲ ಯಾರಿಲ್ಲ ಅಂದಾರ ಇವತ್ತಲ್ಲ ನಾಳೆ ನಮ್ಮ ಜ್ಯೋತಿ ಸಂತುನು ಹೆಂತಿನ ಮಾವನ್ ಜೊತಿ ಮಾತಾಡಕ ಏನೈತಿ ಮಂದಿ ಮುಂದೆ ಏನೋ ನಮ್ಮ ಜೋತಿನ್ ಅಂತ ಹೇಳಿ ಮಾತ್ ಮಾತಾಡ್ಯಾರ ಅಂತ ನಿನಗ ಯಾರಂದ್ರು ಅ ನಿನ್ನ ಮುಂದ ಯಾರಂದಾರನು ನನ್ಗೇನ್ ಗೊತ್ತಿಲ್ಲ ಅಣ್ಣ ವೈನಿನ ನೀನ ಅನ್ನ ಕುಂತಾಳ ಏನ್ ಹುಚ್ಚದಿಲ್ಲ ನೀನು ಮಂದಿ ಯಾರ ಮಾತಾಡ್ತಾರ ಅಂತೇಳಿ ಇಕಿಗ್ ಬಂದೊಳುದು ನಮಗೂ ಬಂದೊಳುದು ಸಂತುನ್ ಜೊತೆ ಸ್ವಲ್ಪ ನಿನ್ನ ಮಾತಾಡುವ ಯಾಕಂದ್ರೆ ನಮಗೂ ಮಾತಾಡಕ್ಕೆ ಮುಜುಗರ ಆಕೈತಿ ಮಾವ ಅಕ್ಕನ ಅವನ ವಿಚಾರ ಮಾಡೋ ಮಾತಲ್ಲ ನಾವು ವಿಚಾರ ಮಾಡಿದ್ರೆ ಸರಿ ಅನ್ಸೋದ ಸಂತುನ್ ಜೊತೆ ಒಂದು ಮಾತು ಮಾತಾಡು ನಿರ್ಧಾರ ಮಾಡು ರೊಕ್ಕ ರೂಪಾಯಿ ಎಲ್ಲಿ ಬಂದೈತಿ ನಮ್ಮ ಅಪ್ಪ ಕೊಟ್ಟಿದ್ದ ನಮ್ಮ ಮನಿ ನಿನಗೇನು ಗೊತ್ತೈತಿ ಎಲ್ಲ ಹಿಂದ್ಗಿದ್ದ ಕತ್ತಿ ಮಾಡಿದ್ರೆ ಭಾಳ ಐತಿ ನಮ್ಮ ಅಪ್ಪ ಸಾಯಿ ಹೊತ್ನಾಗ ನನ್ನ ಮಕ್ಕಳು ನೀನು ನುಡ್ಯದಾಗ ಹಾಕಿವ ಮಾವ ನಮ್ಮ ಹೊಲ ಮನಿ ಎಲ್ಲಾ ನಿನ್ನ ಹೆಸರ್ಲಿ ಇರ್ಲಿ ಹುಡುಗರು ಸಣ್ಣ ಅಪ್ಪ ಅವ್ರಿಗೆ ಬರ್ದ್ ಕೊಟ್ಟಣ ಈಗ ನೋಡಿದ್ರ ಮಾವ ನಮ್ಮ ಮನ್ಷೇ ಉಳಿದಿಲ್ಲ ಅಣ್ಣ ರೊಕ್ಕ ರೂಪಾಯಿ ಆಸ್ತಿ ಹಾಳಾಗಿ ಹೋಗ್ಲಾಕ ನನ್ನೊಬ್ಬಕಿನ ಮನಿ ಸಸಿ ಮಾಡ್ಕೊಲೆ ನೀ ಎಂದಿದ್ರು ಆ ಮನಿ ಸಸಿನ ಅವ ಈಗ ಏನ್ ಮಾಡ್ಬೇಕಲ್ಲ ನಾನು ಏನ್ ಮಾಡ್ಬೇಕಂತ ಕೇಳ್ತಿರಲ್ಲ ಹೋಗಿ ಮಾವನ್ ಜೋಡಿ ಮಾತಾಡ್ಕೊಂಡ್ ಬರ್ರಿ ಹೌದನ್ನ ದೊಡ್ಡ ಮಾವನ್ ಜೊತೆ ಮಾತಾಡ್ಕೊಂಬಾ ಅವನಂತ ನೋಡ ಏನಂತಾನ ಚಲೋ ಮೂರ್ತ ನೋಡಿ ಒಂದ್ ಮದ್ವಿ ತಾರೀಕು ತೆಗೀನ್ ಪಾತ್ ಹೇಳ್ತಾನ ಮಾತಾಡ್ಕೊಂಬ್ರ

ಎಲ್ಲಾರ ಮುಂದೆ ಹೇಳ್ಕೊಳಕತ್ತಾನ ನೋಡ ನೀ ಏನಾರ ನನ್ನ ಮಾತು ಮೀರಿ ಅವನ್ ತೆಂಗಿನ ಮದುವೆ ಕೊಪ್ಪಕೊಂಡು ಕಿಬ್ಕೊಂಡೆ ಬಾಳೆ ಎತ್ತರ ಅಪ್ಪ ಮತ್ ನೀ ನನಗ ಅಕ್ಕಿನ ಮಾತಾಡಿ ಅಂತ ಯಾರ ಹತ್ರ ಮಾತಾಡೇನ ಅವ್ರ ಅವ್ವ ಅಪ್ಪನ ಕೂಡ ಮಾತಾಡೇನಿ ಕೇಳಾಕ ಅವರೇ ಇಲ್ಲಲ್ಲ ಕೇಳಾಕ ಅವ್ರಿಲ್ಲ ಆದ್ರೆ ಸುರಸವಾದನಿಲ್ಲ ಅವರ ಕೇಳವನ

ಏನಾರು ಮಾಡಿ ನಮ್ಮ ಅಪ್ಪನ ನೀ ಒಪ್ಪಿಸ್ತೀರಿ ಈಗ ಮಾತಾಡೋಣ ನಮಸ್ಕಾರಮ್ಮ ಹ್ಞೂ ಮತ್ತೆಮ್ಮ ಏನು ವಿಚಾರ ಮಾಡಿದೆ ಜ್ಯೋತಿ ಒಬ್ಬ ಮದುವೆ ವೆಷಿ ಬಂದಾಳ ಪಾಟ್ನ ಮನಸ್ಸು ಮಾಡ್ಕೋಲ ನಮಗೂ ಹಾಕಿ ನನ್ನ ಓದಿಸೋದು ಕಲಿಸೋದು ಆಗೋದಿಲ್ಲ ನಾನು ಮುಂದೆ ಕುಂತು ಮಾತಾಡುವಷ್ಟು ಧೈರ್ಯ ಬಂತ ಮಗ ನಿನಗ ಯಾರು ಹೇಳಿದ್ರು ಯಾರು ಹೇಳಿದ್ರಂದ ಜ್ಯೋತಿ ನನ್ನ ಮನಿ ಸೊಸಿ ಅಂತ ಹೇಳಿದವಾ ನೀನ ಅಪ್ಪನ ಮುಂದ ಜ್ಯೋತಿನ ನನ್ನ ಮನಿ ಸಸಿ ಮಾಡ್ಕೋತಿನ ನೀನ ಮತ್ ನೀ ಅನ್ನ ಮಾತ ನೀನ್ ಕೇಳಕತಿ ನಾನು ಯಾರ ಮುಂದ ಮಾತಾಡಕೀಲಿ ಲೇಡೀಸ್ ನಿಮ್ಮ ಅಪ್ಪ ಸಾಯಿ ಮುಂದ ಅವ್ರ ಮನಸ್ಸಿಗೆ ಶಾಂತಿ ಸಿಗ್ಲಿ ಅಂತ ಹೇಳಿ ಒಂದಿಟ್ಟು ಧೈರ್ಯ ತುಂಬೇನಿ ನಿಮ್ಮ ಮಗಳನ್ನ ನನ್ನ ಮನಿ ಸೊಸಿ ಮಾಡ್ಕೊಂತೀನಿ ಅಂತ ಹೇಳಿ ಅದೇ ಖರಿ ಅಂತ ಬಂದ್ಬಿಡ್ದು ಅನ್ನಲೆ ಆ ಒಂದು ಧೈರ್ಯದ ಮ್ಯಾಗ ನಮ್ಮ ಹುಡುಗರು ಸಣ್ಣ ಮಾವ ಅಂತೇಳಿ ನಮ್ಮ ಅಪ್ಪ ನಿನ್ನ ಹೊಲ ಹೊಲಮನಿ ಹಚ್ಚಿದ ಆದ್ರ ಮಾವ ಮಾವನಗ ಆಸರ ಮಾವ ನಮ್ಮ ಕೈ ಹಿಡಿತ ಅಂತೇಳಿ ತಕ ನಾವು ನಿನ್ನ ನಂಬಿ ಮಾವನ ಮನಿ ಕುಳುತ್ತ ಬಂತ ನಮಗನ ಆಸ್ತಿ ಎಷ್ಟ್ಲೆ ನಿಮ್ಮ ಆಸ್ತಿ ಮಾವ ನೀ ಮಾತಾಡ್ತಾ ಅಂತೇಳಿ ನಿನಗೆ ಇದ್ರಾಗಿ ನಾ ಮಾತಾಡೋದಿಲ್ಲ ನನಗಿನ್ ಹೊಲಮನೆ ಬೇಡ ಸುಮ್ ಸಿಟ್ಟಿಗೆ ನಮ್ಮ ಜೊತಿನ ನೋಡ್ಬೇಕು ಮನಿ ಸುಷಿ ಮಾಡ್ಕೋ ಆಟ ಸಾಕು ನನಗೆ ಆಕಿನ ನನ್ನ ಮನಿ ಸುಷಿ ಮಾಡ್ಕೊಳಕ್ ಆಗೋದಲ್ಲ ಅಂತ ಹೇಳಿಲ್ಲ ಒಳ್ಳೆ ಮಳೆ ಬರಿ ಅದನ್ನ ಮಾತಾಡ್ತೀಯಲ್ಲೇ ಅದನ್ನ ಬಿಟ್ಟು ಬೇರೆ ಮಾತಿಲ್ಲ ಮಾವ ನನಗ ಆಕಿನ್ ಓಟ ನಿಮ್ ಮನಿ ಸೇರ್ಸ್ಬೇಕು ಈ ಮನಿ ಸುಷಿ ಆಗ್ಬೇಕ ಕೆಟ್ಟ ಗಂಡೇನವಾ ಯಾರ ಕೂಡಿ ಹೆಂಗ ಮಾತಾಡ್ಬೇಕು ಹೆಂಗ್ ಬಿಡ್ಬೇಕ ಗೊತ್ತಾ ಇಲ್ಲ ನಮಗ ಅಂದ್ರ ಆಕಿನ್ ತಗೊಂತೇವೆ ಅಂತ ಹೇಳಿ ನಾವು ಮೊದಲಿನ ಮಾತು ಕೊಟ್ಟಿದ್ವಿ ಮಾವ್ ಮಾವ ಅಂತೇಳಿ ಸ್ವತ ಮಾಡಿ ಮಾತಾಡಾರ ಅಲ್ಲ ನಿಮ್ಮ ಬಿಟ್ಟು ಮತ್ತೆ ಯಾರಾದ್ರ ಅವ್ರಿಗೆ ಹೇಳಾಕ ಕೇಳಾಕೆ ಸ್ವತಃ ಮಾಡಿ ನೂರು ಮಾತಾಡ್ಲಿವ ನಾನು ತರ್ಪಂತೇನಿ ಆದ್ರ ಸ್ವತಃ ಮಾಡ್ಕೊಂಡು ಬೀಗತನ ಬೆಳಸಾಕ ನಾ ಕೇಳೋ ಮಗ ಅಲ್ಲ ನಿಮ್ಮನೆ ಜ್ಯೋತಿ ಅಂತ ಹೇಳಿ ನಂದು ಕುಂತರಂಗ್ರಿ ಏ ಹುಡುಗಾಟಿಗೆ ಒಳಗೆ ಅವರಪ್ಪ ನಾನು ಮಾತಾಡಿದಿವೆ ಅದು ಮಾತಾಡಿದ್ದೇ ಹುಡುಗಾಟಿಗೆ ಅದ ಅದ ಸ್ವಲ್ಪ ವಿಚಾರ ಮಾಡ ನಿಮಗ ನಮಗ ಬೀಗ್ತನ ಹಾಕತೇನಾ ನನ್ನ ಅಂತಸ್ತೇನ ನಿಮ್ಮ ಅಂತಸ್ತೇನ ಮಾತಾಡಿದ್ರೆ ಹೆಂಗ್ ಹೇಳ್ರಿ ಆಸ್ತಿ ಅಂತಸ್ತನಿ ಹೋದ್ರೆ ಹೋದ್ರನಕ ಉಳಿತೈತಿ ನೋಡುವ ನಿಮ್ ಮಾತಿಗೆ ಮಳ್ಳಾಗಿ ನಾ ಬೀಗತನ ಮಾಡಿ ಅಂದ್ರ ಹಿಂಗ ನಾನು ನೀವೇನ ತಿಳ್ಕೋರಿ ಆದ್ರ ಜ್ಯೋತಿ ಹೋಗ್ಬೇಕ ನಿಮ್ ಮನಿ ಸಸಿಯಾಗಿ ಮಾಡ್ಕೊಂಡ್ರೆ ಬಾಳ್ ಪುಣ್ಯ ಬರ್ತೇತಿ ಜ್ಯೋತಿ ನಾ ನನ್ನ ಮನಿ ಸಸಿ ಆದ್ರೆ ನನಗ ತಕ್ಕಂಗ ನನ್ನ ಮನಿ ತನಕ ತಕ್ಕಂಗ ವರದಕ್ಷಿಣೆ ವರೋಪಚಾರ ತಂದ್ರಷ್ಟ ದುಡಿದ್ರ ಬಗ್ಗೆ ಒಂದು ಮಾತಾಡೋದಿಲ್ಲ ಅದ ನಮ್ಮ ತಂಗಿ ನಿಮ್ಮ ಮನಿ ಶುಶಿ ಮಾಡ್ಕೊಂಡ್ರ ಅಲ್ಲಿ ಹತ್ತಾಯ್ತು ನಿಮ್ಮ ಅಪ್ಪಗ ನನಗೆ ಕದ್ದೆ ನಾ ಬಿಡ್ಲಾರವ ಅವ ಮನಿ ಶುಶಿ ಅವ ಆದರೂ ನೀನು ನಿಮ್ಮಪ್ಪ ಮಾಡೋದು ತಪ್ಪಾಕೈತಿಪ್ಪ ನಮ್ಮ ಅಪ್ಪ ಸಾಯಾಗ ಮಾತು ಕೊಡ್ರಂತ ಆ ಮಾತು ಬಳಕೆ ಏನಾಗತ್ತೆ ನಿಮ್ಮಅಪ್ಪಾಗ ನೀನು ಭಾಳ ಅವ ಮದ್ಲೆ ಹಿಡಿದು ಹಂಗೆ ಬಂದಾನೆ ಹೆಂಗಾರ ಹೆಂಗಾರೆ ಮಾಡ್ಯವನು ಕೂಸ್ಬೇಕು ಸಂಬಂಧ ಭಾಳ ದಿನದೈತಿ ನಮ್ಮ ತಂಗಿ ಮದುವೆ ಆಗೋದಿಲ್ಲ ಅಂತ ಅಂತೇಳ ಜ್ಯೋತಿ ಕಲಿಯಾಕತ್ತಿದಿ ಸುಮ್ನ ಕಲ್ಕೊಂತಿರ್ಬೇಕು ಅದನ್ನ ಬಿಟ್ಕೊಟ್ಟ ಸಂತುನ ಅಂತ ಹೇಳಿ ಭಾಳ ಅಂತ ಮಾವ ನೀವು ಬಾಳ ಸಂತು ಮಾವಾಗ ತಗೋಬೇಕಂತ ಮಾತಾಡಿದ್ರಿ ಯಾರನ್ನ ಯಾರಿಗೆ ತಗೋಬೇಕು ಯಾರ ಕೂಡ ಮದುವೆ ಮಾಡ್ಬೇಕು ಅನ್ನೋದು ನನಗೆ ಚಂದ ಗೊತ್ತೈತಿ ನನಗ ಪ್ರಶ್ನೆ ಮಾಡುವಷ್ಟು ದೊಡ್ಡ ಇಷ್ಟು ದಿನ ಹಂಗ ಮಾತಾಡಿ ಈಗ ಹಿಂಗ್ ಮಾತಾಡಿದ್ರೆ ಏನ್ ತಿಳ್ಕೋಬೇಕು ಮಾವ ನಾವ ಹಂಗ ನೀ ಮನಿ ಸ್ವಚ್ಛನ ಅನ್ನೋದಿತ್ತು ಅಂತಂದ್ರ ನಿಮ್ಮ ಅಣ್ಣಗ ಹೇಳು ನಮ್ಮ ವಜನಿಗೆ ತಕ್ಕಂಗ ವರದಕ್ಷಿಣೆ ಅವರೋಪಚಾರ ಕೊಡು ಅಂತ ಕೈಯಾಗ ಆಡ್ಬೇಡ್ದಿ ಕೊಡು ಅಂದ್ರ ಎಲ್ಲಿಂದ ತಂದು ಕೊಡ್ಬೇಕು ಹಿಂಗ ಹತ್ತು ಕರೀದ್ ಮಾತಾಡಿದ್ರೆ ನಿಮ್ ಮಾವನ ಕಳ್ಳ ಕರಿಗೆ ನೀನ್ ಸಸಿ ಮಾಡ್ಕೊಂತಾನ ಅಂತ ತಿಳ್ಕೊಂಡಿ ಅನ್ನೇನು ತಂದು ಕೊಡಕ್ ಅಂತಂದ್ರ ಈ ಮನಿ ಸಸಿ ಆಗೋದನ್ನ ಮರ್ತು ಬಿಡು ನಂಗೇನು ವಿಚಾರ ಇಲ್ರಿ ನಮ್ಮ ಅಪ್ಪ ಹೆಂಗ ಹೇಳ್ತಾನ ಹಂಗ ನನ್ ಜೋಡಿ ಮಾತಾಡುದ ನಮ್ಮ ಅಪ್ಪನ ಜೋಡಿ ಮಾತಾಡ್ಬಿಡ್ರಲ್ಲ ಅಲ್ಲ ಕುಂತ್ರ ನಿಂತ್ರ ನಿಮ್ಮಪ್ಪ ಬರಿ ಬರೀ ರೊಕ್ಕದ ಬಗ್ಗೆ ಮಾತಾಡ್ತಾನ ಜ್ಯೋತಿನ್ ಮನಿ ಸಸಿ ಮಾಡ್ಕೋ ಅಂತಂದ್ರೆ ಬಾಯಿ ಬಂದಂಗ ಮಾತಾಡ್ತಾನ ಸಂತು ದೊಡ್ಡ ಮಾವನ ಮ್ಯಾಲ ಹಾಕಿದ್ರೆ ಹೆಂಗ ಜ್ಯೋತಿ ನೀನ್ ಮದುವೆ ಹಾಕ ನನಗೂ ಇಷ್ಟ ಐತಿ ಆದ್ರೆ ಅಪ್ಪ ಹೇಳ್ದಂಗ ಕೇಳ್ಬೇಕಲ್ಲ ಅಪ್ಪಗಿದ್ರಿ ಮಾತಾಡಿ ಮಾತಾಡಿವ ನಿಮ್ ಅಪ್ಪಗಂತ ಮನಿ ಸಸಿ ಮಾಡ್ಕೊಣಕ ಒಟ್ಟ ಮನಸ್ಸಿಲ್ಲ ಅಂದ್ರೆ ನಿಮ್ಮ ಅಪ್ಪಿಕ್ಕಿ ಮದ್ವಿ ಮಾಡ್ಕೊಣಕ್ ಬೇಡ ಅಂತಂದ್ರೆ ನೀವ್ ಬಿಡ್ತೇನಂಗ ನೋಡ್ರಿ ನಮ್ಮ ಅಪ್ಪನ ಮೊದಲು ಒಪ್ಪಿಸ್ರಿ ನಮ್ಮ ಅಪ್ಪ ಅಂದ್ರ ನಾಯನಿಕಿನ ಮದುವೆ ಹಾಕಿನಿ ನಮ್ಮ ಅಪ್ಪ ಅವ ಸಾಯಿ ಹೊತ್ನಾಗ ನಿಮ್ಮ ಅಪ್ಪಗ ಮಾತ್ ಕೊಟ್ಟಾರ್ರಿ ನೆನಪಿರ್ಲಿರಿ ಅದು ನನಗೂ ಗೊತ್ತೈ ಜೊತಿ ಆದ್ರೆ ಅಪ್ಪ ಈಗ ನನ್ನ ಮಾತ ಕೇಳಲ್ಲ ಸಂತು ನೀನ್ ನೋಡಿದ್ರೆ ನಿಮ್ಮ ಅಪ್ಪನ ಹಾಕೋದು ನಿಮ್ಮ ಅಪ್ಪ ನೋಡೋದು ನಿನ್ನ ಹಾಕೋದು ಇದು ಹಾಕೋಣ ಸರಿ ಕಾಣ ಹೋಳ್ದು ಈಕಿನ್ನ ಸುಮ್ಮ ನಿಮ್ ಮನಿ ಸಸಿ ಮಾಡ್ಕೋರಿ ನನ್ ಮುಂದ್ ಮಾತಾಡಿದ್ರೆ ಏನು ಪ್ರಯೋಜನ ಇಲ್ಲ ಇದು ಗಟ್ಟಿ ತನದಿಂದ ನಮ್ಮ ಅಪ್ಪನ ಮುಂದ್ ಮಾತಾಡ್ರಿ ಒಪ್ಪಿಸ್ತೀವಿ ನಿಮ್ಮ ಅಪ್ಪನ ಒಪ್ಪಿಸ್ತೀವಿ ಆದ್ರ ತಾಳೆ ಕಟ್ಟೆ ಕೈ ನಿನ್ನೂ ಅದಾವು ನೆನಪಿರ್ಲಿ ನೋಡ್ಪಿರ್ಸು ನಿನ್ನ ತಂಗಿ ಮದುವೆನ ವೈಭವದಿಂದ ನಾನಾ ಖರ್ಚು ಮಾಡಿ ಮಾಡ್ತೇನೆ ಒಳ್ಳೆ ವರನ ಹುಡ್ತೇನೆ ಆದ್ರ ನನ್ನ ಮನಿ ಸೊಸಿ ಮಾತ್ರ ಮಾಡ್ಕೊಳ್ಳೋದಲ್ಲ ತಿಳ್ಕೊ ಮಾವ ನನ್ನ ಜ್ಯೋತಿನ ಹಾದಿಮೇ ಬಿದ್ದ ನನ್ ತಂಗಿನ ದಿಕ್ಕಿಲ್ಲರಾಕೇನಾ ಮಾವ ಮನ್ಸು ಮಾಡಿದ್ರ ಹೌದಂತ ವರಗಳು ನನ್ ತಂಗಿ ಹುಡ್ಕೊಂಬರ್ತಾವ ಯಾಕ ನಾ ನಿಮ್ಮನಿ ಸೊಷಿ ಮಾಡ್ಬೇಕಂತ ಬಡ್ದಾಡ್ ಹಾಕತೀನಿ ಗೊತ್ತೈತೆನಾ ನಮ್ಮ ಅವ್ವ ಅಪ್ಪ ನಿಮ್ಮನಿ ಸೊಸಿ ಆಗ್ಬೇಕಂತ ಕನ್ಸ್ಕೊಂಡಾರ ಅದ್ರ ಸಂಬಂಧ ನೀ ಏನ್ಮರ ಆ ಕೂತ್ರಿತ್ರ ಬರೇ ರೊಕ್ಕದ ಮಾತಾಡ್ತಿ ಹೊರ ಏನು ಹುಡ್ಕೋದ್ ಬೇಡ ನನ್ನ ತಂಗಿ ಗಂಡಂತಂದ್ರ ಅದು ಸ್ವಂತನ ತಿಳ್ಕೊಂಡಳ ನಿನ್ನ ಮಗನ ತಿಳ್ಕೊಂಡಾಳ ಅಂದ್ಬಿಳಕ ನಿನ್ನ ಮನಿ ಸಸಿನ ಹಾಕಿ ಪರಗಿನ ವರ ಹುಡುಕ್ತಾನತ್ತ ಪರಂಗ ಮದ್ವೆ ಕರ್ಸೊಳ್ಕೊತ ಅದೇನು ಬೇಡ ಮತ್ತೆ ಅದ ಮಾತಲ್ಲಿ ನೀ ಅದನ್ನ ಅನ್ನೋದು ನಾ ಇದ ಅಲ್ಲೇ ಕೊಟ್ಟು ಕುಂಡ್ರದನ ಕುಂದೇ ಬರೀ ಅದನ್ನ ಮಾತಾಡ್ತಿ ಅಲ್ಲೇ ಅದನ್ನ ಕುಟ್ವಂತ ಈಗ ನನ್ನ ಮನಿ ಆದ್ರೆ ಮತ್ತೊಂದು ಮನಿ ಆದ್ರೆ ಏನಾಯ್ತು ಒಟ್ಟಿನ ಒಂದು ಒಂದ್ ಮನಿಗಾಕಿ ಸೊಸೆಯಾಗಿ ಹೋಗಿ ಹೊಕ್ಕ ಮುಗೀತು ಯಾಕೆ ಅದನ್ನ ಕುಡ್ತೀರೀ ಕಾಕರೇನ ಐತಿ ಅಕಿನ್ ಬಾಸಿನ್ ಬಾಳಿ ಕೂಡ್ ಬರ್ತೈತೆ ಅವ್ರ ಮನೆಗೆ ಸೊಸೆಯಾಗಿ ಬಿಡ ಸುಮ್ನೆ ಯಾಕ ಮಾತಿ ಮಾತಾಡ್ತಿರಿ ಇದಪ್ಪ ರಾಜಮಾ ಏನವ್ರ ಮಾತು ಬರಬರ ಅಂತ್ಯಾ ನಮ್ಮ ಅವ್ವ ಅಪ್ಪ ಸಾಯಿ ಹೊತ್ನಾಗ ನಿನ್ನ ಮಕ್ಕಳನ್ನ ಚಂದ ನೋಡ್ಕೋತೀನಿ ನಿನ್ನ ಮಗಳನ್ನ ನಮ್ಮ ಮನಸ್ಸು ಶುಷಿ ಮಾಡ್ಕೋತೀರ ಅಂದ ನಾಲಿಗೆ ಅವತ್ತಿನ ದಿನಕ್ಕೆ ಕೆರೆ ಕೆರಬಿತ್ ಕೇಳು ಮವನ ಸುಮ್ನ ಅವ್ರ ಮನಿ ಶುಷಿ ಇವ್ರ ಸೊಸಿ ಬೇಡ ನನ್ನ ತಂಗಿ ಇವ್ರ ಮನಿ ವಶಿನ ಆಗಬೇಕೀರ್ಷರವ್ರ ಮುಂದನ್ನು ನಾನು ಒಗದ್ ಮಾತಾಡ್ತಿ ನನ್ನ ಎದುರಿಗೂ ನಾನು ಒಗದ್ ಮಾತಾಡ್ತಿ ಹಿಂಗಾದ ಇಲ್ಲೋಡ ಮಗನ ಬಾಳ ತ್ರಾಸ ಇನ್ಮಿತ್ತ ಯಾವ್ದು ತ್ರಾಸಲ್ ಮಾವ ಮಾತ ಪಾಲ್ಸೋಂಗ ಏನು ವಾಜ ಆದ್ರ ನೀ ಮಾತ ನನ್ನ ತಂಗಿನ ನೀನು ಮನೆ ಶುಚಿ ಮಾಡ್ಕೊಳ್ಲಿಕ್ಕಂದ್ರ ನಿನಗೆ ಬಾಳ್ ಕ್ರಾಸ್ ಆಕೈತಿ ಆಗದಲ್ಲ ಅಂದೆ ನನ್ನ ಮಗ್ಗ ತಾಳಿ ಕೊಟ್ಟಿ ಕಡೆಯದು ದೊಡ್ಡ ಮನಿ ತನ್ನ ಕನ್ಯೆ ಒಲದ ಬಂದೈತಿ ಮನಿ ಮಠ ಆಗಲಕ್ಕ ಬಂದೈತಿ ಅದ ಕಣ್ಣನ ನಾ ಮನೆ ತುಂಬಸ್ಕೊಳಮ್ಮ ಇವೆಲ್ಲ ನಡೀದ್ ಮಾತ ಹೋರಿ ನಿನ್ನ ಮಾತು ಹೆಂಗೈತಿಪಾ ಅಂದ್ರ ಉಣ್ಣು ಅನ್ನ ಕಾಲಿಲ್ ಹದ್ದೆ ಅಕ್ಕಂತಿನ ಪರಿಸ್ಥಿತಿ ಬರ್ತೈತಿ ನನ್ನ ತಂಗಿ ಮಹಾಲಕ್ಷ್ಮಿ ಇದ್ದಂಗೆ ಆಕಿ ನಿನ್ನ ಮನೆಗೆ ಸೊಸಿಯಾಗಿ ಬಂದ್ಲಂದ್ರೆ ನಿನ್ನ ಮನೆ ದೈವ ತೀರ್ತಿದ್ದೆ ಮಾವ ಏನು ಮಾತಾಡ್ತಿ ಮಾತಾಡ ಆದ್ರೆ ಈ ಜೀವ ಬದುಕಿರ ಮಠ ನಮ್ಮ ಹೂವು ಅಪ್ಪನ ಕನಸಿನ ತಕ್ಕಂಗ ಏನಾರಾಗಲ್ಲಾಕ ನನ್ನ ತಂಗಿನ ನಿನ್ನ ಮನೆ ಸೊಸಿ ಮಾಡತ್ತೀನಿ ಏ ಬರ್ಲೆಳವಾ ಎಲ್ಲಿವ ಬಿಸಿ ರಕ್ತ ಮಾತಾಡ್ಸಾಕತ್ತೈತಿ ದುಡ್ಕೊಂಡು ತಿನ್ನು ಗೊತ್ತಿಲ್ಲ ಮಾಡ್ಕೊಂಡು ತಿನ್ನುದು ಗೊತ್ತಿಲ್ಲ ಮಾತಾಡ್ತಾ ನಮಗ ಜಿಗ ಜಿಗದ ಚಿಂತೆ ಬರೀ ತಂಗಿ ಚಿಂತಿನ ಮಾಡ್ಕೊಂತ ಕುಂತ್ರ ಸಂಸಾರ ಚಿಂತೆ ಯಾರು ಮಾಡವ್ರು ನಿನ್ನ ಚಿಂತೆ ಯಾರು ಮಾಡವ್ರು ಅದನ್ನ ಮೊದಲು ವಿಚಾರ ಮಾಡ ಅಂದ್ರ ನಾ ಹೇಳಿದ್ದ ತಿಳಿತಿಯಲ್ಲ ನೀನು ನೋಡು ಈ ಮಗ್ಗ ಬರೇ ತನ್ನ ತಂಗಿ ಚಿಂತಿನ ಅಕ್ಕಿನ ಒದಿ ಮಾಡಿದ ಮಾಡುದ ಆದ್ರ ಈ ಮಗನ ಮದುವೆ ಮಾಡಿದ ಅವ್ರು ಯಾರು ನೀನು ಹುಡುಕಿ ತಂದ ಈ ಮಗ್ಗ ಮದುವೆ ಮಾಡಿದ ಅದರ ಖರ್ಚು ನಾನಾ ಕೊಟ್ಟೆ ಅಂತ ಸ್ವಲ್ಪ ಖಬರ್ ಐತೆ ಇವಾಗ ಬಿಡವಾ ನಾನು ಹಾರ್ಗೆಡದ ಹೋಗ್ ಹೋಗ್ಬಾರ್ದಕ್ಕ ನಿನ್ನ ಬಗ್ಗೆ ನೀ ಚಿಂತೆ ಮಾಡ್ಕೋಬಾರ್ದ ಹಿಂಗ ಹೊಂಟ್ ಬಿಟ್ರೆ ನಾಳೆ ಹೆಂಗ ನೀನು ಬದುಕು ಯವ ತಂಗಿ ನಾಳೆ ನಿನ್ನ ಕೈಯಾಗ ಚಿಪ್ಪು ಚಿಪ್ಪು ಹೌದ್ರಿ ಕಾಕರ ನೀವನು ಮಾತ ಅನ್ಸಿದ ನೋಡ್ವಾ ನನ್ನ ಮಾತು ನೀ ಕೇಳೋದಾತಂದ್ರ ಮೊದಲ ಆಕಿ ನಮ್ಮ ಮನೆಯಿಂದ ಅಂದ್ರೆ ನಿನ್ನ ನೀನು ಬಾಳು ಸುಖದಾಗಿರ್ತೈತಿ ನೋಡ್ಬಿ ತಂಗಿದ್ರಾಗ ನಂದೇನಿಲ್ವಾ ಯಾವ ಎಲ್ಲ ನಿನ್ನ ಸಂತೋಷಕ್ಕಾಗಿ ಹೇಳಾಕತ್ತೇನೆ ನಾನು ವಿಚಾರ ಏನು ಹೊರಡೇನು ಬಿಡು ನಿನ್ನ ಕಾರ್ಯ ನೀ ಮುಂದುವರ್ಸು ನಾ ಕೈ ಜೋಡಿಸ್ತೇನೆ ಅಲ್ಲ ಕಾಕಾರ ಎಷ್ಟು ಚಂದಂಗ ತಿಳಿಸಿ ಬುದ್ಧಿ ಹೇಳ ಮದ್ವಿ ಖರ್ಚು ಎಷ್ಟೇ ಬಂದ್ರು ನಾಡ ನೋಡ್ಕೊಂತೀನಿ ಅಂತೇಳಿ ಅಲ್ಲೇ ಬೇರೆಯವ್ರ ಮನೆಗೆ ಸೊಸೆಯಾಗಿ ಹೋಗ್ತಾ ತಗೋರಿ ನೀನ್ಯಾಕಂದ್ ಮಾವ ಮನೆಗೆ ಸೊಸೆಯಾಗಿ ಹೋಗ್ಬೇಕಂತ ಹೇಳಿ ಎಷ್ಟು ಕಿರಿಕಿರಿ ಮಾಡಾಕತ್ತೀರಿ ಕಿರಿಕಿರಿ ಮಾಡಾಕತ್ತಿದ್ದು ನನ್ನ ಸಂಬಂಧ ಅಲ್ಲ ಆ ಮನೆಗೆ ಹೋದ್ರೆ ನನ್ನ ತಂಗಿ ಚಂದ ಇರ್ತಾವ ಸಂಬಂಧ ಅಲ್ಲ ನಮ್ಮ ಅವ್ವ ಅಪ್ಪ ಸಾಯುವತ್ನಾಗ ನಮ್ಮ ಅವು ಕೊಟ್ಟ ಮಾತಿನ ಸಂಬಂಧ ಹ್ಮ್ ನಮ್ಮ ಅವ್ವ ಅಪ್ಪ ಸಾಯುವತ್ನಾಗ ನಿನ್ನ ಮಕ್ಕಳ ಚಂದ ನೋಡ್ಕೊತಿದ್ದ ಎಲ್ಲಾ ಆಸ್ತಿ ಬರ್ಸೋ ಅಂದ್ಲ ಆ ಅರುವ ಈಗ ಇಲ್ಲಿ ಹಂಗ ನಮ್ಮ ಅವ್ವ ಅಪ್ಪನ ಆತ್ಮ ಶಾಂತಿ ಸಿಗ್ಬೇಕಂದ್ರ ನನ್ನ ತಂಗಿ ಆ ಅಮ್ಮನಿಗೆ ಸಸಿ ಆಗಬೇಕು ಅಲ್ಲ ನಿಮ್ಮಪ್ಪ ಸತ್ತ ಇಪ್ಪತ್ತು ವರ್ಷ ಆತಿ ಅದನ್ನ ಹಿಂಗ್ ಮಾತಾಡ್ತೀರಿ ಅಪ್ಪ ಸತ್ತ ಎಷ್ಟು ವರ್ಷ ಆದ್ರೂ ಅವ್ರ ಮಕ್ಕಳ ನಾವು ಅವ್ರ ಮಾತು ನಾವು ಪಾಲಿಸ್ಬೇಕ ನಮ್ಮ ಸಂಬಂಧ ಜೀವ ಸಣ್ಣ ಮಾಡ್ಕೊಂಡು ಸತ್ತಾರ ಅವರು ಈ ಮಾತಿನ ಮೇನ್ರ ಅಂದ್ರೆ ನೀನ್ ತೊಗಲನ್ನು ಸುಳಿತೀನಿ ಸಾವಿರ ಮಂದಿಯಾಗ ಸಾವಿರ ಸಲ ಕೇಳಿದ್ರು ಒಂದ ಮಾತು ಹೇಳೋದು ನನ್ನ ತಂಗಿ ಅ ಮನೀಶ್ ವಶಿನ ನನ್ನ ತಂಗಿ ಸಂತುನು ಹೆಂತಿನ ನೀ ಯಾರದ್ರ ಮಾತು ಕೇಳಿ ಇಲ್ಲಿ ನನ್ನ ಕಿವಿ ಓದಾಕತ್ತೆ ಅಂದ್ರೆ ಜೀವನ ಬರ್ತದೆ ನಡಿ ಮನೆಗೆ ಮಾಡುದು ಮಾಡ್ಬಿಟ್ಟು ಮಾತಾಡಕ್ಕೆ ಬಂದೆ